ಸುರಕ್ಷಿತ ಚಾಲನ, ನಿಖರ ಮಾರ್ಗದರ್ಶನ, ಆರಾಧ್ಯ ವಾಹನ ತರಬೇತಿ ಶಾಲೆ, ನಿಮ್ಮ ಯಶಸ್ಸಿನ ದಾರಿ. ತಾಲೂಕು ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ, ಶಹಾಬಾದ್ ರಸ್ತೆ, ಚಿತ್ತಾಪುರ, ಜಿಲ್ಲೆ ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ಚಿತ್ತಾಪುರ ಪಟ್ಟಣದ ವೆಂಕಟೇಶ್ವರ ಬಾಲಾಜಿ ಮಂದಿರದ ಶ್ರೀ ಅಯ್ಯಪ್ಪಸ್ವಾಮಿ ಸನ್ನಿಧಾನದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಹಾಪಡಿ ಪೂಜೆ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಮಹಾಪ್ರಸಾದ ಅನ್ನದಾನ ಜರುಗಲಿದೆ ಎಂದು ಆನಂದ ಗುರುಸ್ವಾಮಿ ಮಾಹಿತಿ ನೀಡಿದ್ದಾರೆ. ಹೈದರಾಬಾದ್ನ ಶ್ರೀಕಾಂತ್ ಲಂಬೋದರಿ ಹಾಗೂ ಚೆನ್ನಯ್ಯ ಪಾಂಡುರಂಗ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಮಹಾಪಡಿಪೂಜೆ, ಪಲ್ಲಕ್ಕಿ ಉತ್ಸವ ಮತ್ತು ವಿಶೇಷ ಪೂಜೆಗಳು ನಡೆಯಲಿದ್ದು, ಕಾರ್ತಿಕ್ ಚಾರಿ ನಾರಾಯಣಪೇಟ್ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಲಿದೆ. ಈ ಸಂದರ್ಭದಲ್ಲಿ ಚಂದ್ರಶೇಖರ ಗುರುಸ್ವಾಮಿ, ಸೋಮಶೇಖರ ಗುರುಸ್ವಾಮಿ, ಸಿದ್ದುಸ್ವಾಮಿ ಗೊಬ್ಬುರ್, ಜಗನ್ನಾಥ ಕಾಶಿ, ಸಂಗಮೇಶ ಪಾಟೀಲ್, ಹರ್ಷೀತ್ ಸೇರಿದಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಇದೇ ಈ ಬರುವ ಇಪ್ಪತ್ತೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಬಾಲಾಜಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಎಲ್ಲ ಮಾಲಾಧಾರಿಗಳು ಈ ಪೂಜೆಯನ್ನು ವಿಜೃಂಭಣೆಯಾಗಿ ಆಚರಿಸಬೇಕಂತ ವಿಚಾರ ಮಾಡಿದ್ದಾರೆ. ಅಂದು ವಿಶೇಷವಾಗಿ ನಮ್ಮ ಶ್ರೀಕಾಂತ್ ಲಂಬೋದರಿ ಅವರ ನೇತೃತ್ವದಲ್ಲಿ ಕುಂಕುಮಾರ್ಚನೆ, ಮಹಾಪಡಿ ಪೂಜಾ ಮತ್ತು ಹದಿನೆಂಟು ಕಳಶ ಪೂಜೆ ಇರುತ್ತದೆ. ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನಪ್ರಸಾದವಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಚಿತ್ತಾಪುರಿನ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಹಾಗೂ ಬೇರೆ ಊರಿನ ಮಾಲ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಿಗೂ ಆಹ್ವಾನವಿರುತ್ತದೆ. ಹಾಗೂ ಸಮಸ್ತ ಚಿತ್ತಾಪುರ ನಾಗರಿಕ ನಾಗರಿಕರ ವತಿಯಿಂದ, ನಮ್ಮ ಸ್ವಾಮಿಗಳ ವತಿಯಿಂದ ಈ ಪೂಜೆಗೆ ಎಲ್ಲರೂ ತನುಮನ ಧನದಿಂದ ಹಾಗೂ ವಿಶೇಷವಾಗಿ ನಮ್ಮ ಗುರುಸ್ವಾಮಿಗಳು ಹೇಳಿದ ಪ್ರಕಾರ ಈ ಪೂಜೆಯಲ್ಲಿ ಕುಂಕುಮಾರ್ಚನೆ ಮಹತ್ವ ಭಾಳ ಇರ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಈ ವರ್ಷದಿಂದಲೇ, ಇಷ್ಟು ವರ್ಷ ಮಾಡಿದ್ದಿಲ್ಲ ರೀ, ಈ ವರ್ಷ ಕುಂಕುಮಾರ್ಚನೆ ಪ ಪೂಜೆ ಮಾಡ್ಬೇಕಂತ ಹೇಳಿದ್ದಾರೆ. ಆ ಕುಂಕುಮಾರ್ಚನೆ ಪೂಜೆ ಹೆಣ್ಣು ಮಕ್ಕಳಿಗಾಗಿ ಇರುತ್ತದೆ ಎಂದು ತಮ್ಮಲ್ಲಿ ಈ ಮೂಲಕ ಹೇಳುತ್ತೇನೆ. ಶಹಾಬಾದ, ಗುಲ್ಬರ್ಗ ಇಲ್ಲೆಲ್ಲ ಕಡೆ ಆಹ್ವಾನ ಕಳಿಸಿದ್ದೀವಿ. ಅಲ್ಲಿದ್ದು ಎಲ್ಲ ಮಾಲಾಧಾರಿಗಳು ಅಲ್ಲಿ ಗುರುಸ್ವಾಮಿಗಳು ಬರ್ತಾರೆ. ಚಿತ್ತಾಪುರ ಬಂದು ಪೂಜೆದಾಗ ಇದಾಗ್ತಾರೆ.
ಯಾವ ಊರು?
ಗುರುಮಿಟ್ಕಲ್, ಮುಧೋಳ, ಸೇಡಂ ಮತ್ತು ಗುರು ಮಲ್ಖೇಡ, ನಮ್ಮ ಶಹಾಬಾದ್, ವಾಡಿ, ಗುಲ್ಬರ್ಗ, ಹೈದರಾಬಾದ್ದವರು ಒಂದು ನಾಲ್ಕು ಜನ ಬರ್ತಾರೆ.
ಹೈದ್ರಾಬಾದ್. ನಾಲ್ಕು ಜನ.
ಆಮೇಲೆ ನಮ್ಮ ಮಾನ
ಶ್ರೀಕಾಂತ್ ಗುರುಸ್ವಾಮಿ ಮತ್ತು ಪಾಂಡುರಂಗ ಗುರುಸ್ವಾಮಿ.
ಪಾಂಡುರಂಗ ಗುರುಸ್ವಾಮಿ ವಾಡಿ ಅಂದರೆ ಚೆನ್ನೈ.
ವಾಡಿ, ವಾಡಿ. ಚೆನ್ನೈ, ಚೆನ್ನೈ.
ಚೆನ್ನೈ.
ವಾಡಿ ಮೂಲ.
ಅವರಿಬ್ಬರು ನೇತೃತ್ವದಲ್ಲಿ.
ವರದಿ ಆಕಾಶ ಸುಗಂಧಿ ಲಾಡ್, Chittapur. One Touch Akash Hair Salon Chittapur. ನಿಮ್ಮ ಲುಕ್ ಬದಲಾವಣೆ, ಹೇರ್ ಸ್ಟ್ರೇಟ್ನರ್ ಮತ್ತು ಎಲ್ಲಾ ಟ್ರೆಂಡಿಂಗ್ ಹೇರ್ ಕಟಿಂಗ್ ಮಾಡಲಾಗುವುದು. ಲಭ್ಯ ಪ್ರಾಡಕ್ಟ್ಸ್: ಹೇರ್ ಕೇರ್ ಆಯಿಲ್, ಸೀರಮ್ಗಳು, ಪ್ರೀಮಿಯಂ ಬ್ಯೂಟಿ ಮತ್ತು skin brightening products, daily grooming items. Wedding groom special package, ಮದುವೆ ದಿನ ಮದುಮಗನಿಗೆ royal look guarantee. Bride groom premium makeup, beard perfection finish, pre wedding skin brightening, golden facial glow. One Touch ಅಂದ್ರೆ look change guarantee. One Touch Akash Hair Salon, your glow our magic touch. ನಿಮ್ಮ ಲುಕ್ಗೆ ಕ್ಲಾಸಿ ಟಚ್ ನೀಡುವ ಪರಿಪೂರ್ಣ ಸ್ಥಳ One Touch Akash Hair Salon. ಇಂದಲೇ ಭೇಟಿ ನೀಡಿ ಮತ್ತು ಟ್ರೆಂಡ್ ಆಗಿ. ಶಾಪ್ ನಂಬರ್ ಹದಿಮೂರು, ಬಜಾಜ್ ಕಾಂಪ್ಲೆಕ್ಸ್, ಚಿತ್ತಾಪುರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ನಾಲ್ಕು ಆರು ಆರು ಎರಡು ಸೊನ್ನೆ ಆರು ಮತ್ತು ಏಳು ಮೂರು ಮೂರು ಎಂಟು ಆರು ಐದು ಒಂದು ಮೂರು ಸೊನ್ನೆ ಒಂಬತ್ತುಗೆ ಸಂಪರ್ಕಿಸಿ.